ಆಕ್ಸಿಡೆಂಟ್ ಆಗೈತ್ರಿ ಹುಡುಗಿಗೆ. ಇಲ್ಲಿ ಕಾಲು ಮುರಿದು ಇಲ್ಲಿ ಎಲುವ ಹೊರಗೆ ಬಂದೈತ್ರಿ ಒಂದು ಸ್ವಲ್ಪ. ಆಮ್ಯಾಗ ತಲೆ ಕಟ್ ಆಗೈತ್ರಿ ಪೂರ್ತಿ. ಹಿಂಗೆ ತಲೆ ಯಾಕಂದ್ರೆ ಹೊಟ್ಟೆ ಅರುಣಾಗಿದ್ದೈತ್ರಿ ಹುಡುಗಿ. ಇಲ್ಲಿ ಬರತನ ಹಾರ್ಟ್ ನಿಂತಿತ್ತು ಹುಡುಗಿ. ಇಲ್ಲಿ ಬಂದ ಮ್ಯಾಗ ಒಂದು 3 ತಾಸ್ನಾಗ ಅವ್ವ ಅಂದಾಳ್ರಿ. ಇಲ್ಲಿದು ಚಲೋ ಚಲೋ ಟ್ರೀಟ್ಮೆಂಟ್ ಕೊಟ್ಟಾರ್ರಿ ಡಾಕ್ಟ್ರು. ಇಲ್ಲಿ ಒಟ್ಟು ಸ್ಟಾಫ್ಗಳೆಲ್ಲ ಚಲೋ ಕೆಲಸ ಮಾಡ್ತಾರೆ. ರಾತ್ರಿನೂ ಏಕಟ್ ನೋಡ್ತಾರೆ, ಹಗಲು ನೋಡ್ತಾರೆ. ಈ ಹುಡುಗಿ ಚಲೋ ಟ್ರೀಟ್ಮೆಂಟ್ ಕೊಟ್ಟಾರ. ದವಾಖಾನೆ ಚಲೋ ಅದ. ನಮಗೆ ದುಡ್ಡು ಗಿಡ್ಡ ಏನು ಕೇಳಿಲ್ರಿ. ಬರ್ನ ದುಡ್ಡು ಇಲ್ರಿ ಸರ್ ಅಂತ ಹೇಳ್ದನ. ಹೇಳಣ್ಣ, ದುಡ್ಡು ಯಾರು ಕೇಳ್ಯಾರ ನಿನಗೆ? ಆರಾಮಲ್ಲಿ ಹುಡುಗಿ ಅವ್ವ ಅಂದ್ರೆ ಸಾಕು ಅಂದೇನ್ರಿ.
ಇದಕ್ಕ ಮೊದಲು ಎಲ್ಲಿ ಒಯ್ದಿದ್ರು?
ನಾನು ಡಾಕ್ಟರ್ ಶಂಕರಗೌಡ ಪಾಟೀಲ್, MS orthopaedic, ಎಲುಬು ಮತ್ತು ಕೀಲು ತಜ್ಞ. 5 ದಿವಸ ಹಿಂದ್ಗಡೆ 9 ವರ್ಷದ ಹುಡುಗಿ ಎಮರ್ಜೆನ್ಸಿಗೆ ಬಂದಿದ್ದಳು. ಬಂದಾಗ ಎಚ್ಚರಿರಲಿಲ್ಲ, ಪಲ್ಸ್ ಸಿಗ್ತಾ ಇರಲಿಲ್ಲ, ಸ್ಯಾಚುರೇಷನ್ ಕಡಿಮೆ ಇತ್ತು. ನಮ್ಮ ಅನಸ್ತೇಷಿಯಾ ಟೀಮು, ಕ್ರಿಟಿಕಲ್ ಟೀಮ್ ಏನು ಮಾಡಿದ್ವಿ ನಾವು? ರಿಸಸಿಟೇಷನ್ ಮಾಡಿದ್ವಿ. ಅಂದರೆ ಗೋಲ್ಡನ್ ಅವರ್. ಗೋಲ್ಡನ್ ಅವರ್ ಅಂತಂದರೆ ಒಂದು 1 ಟು 2 ಅವರ್ಸ್ ಇರುತ್ತೆ. ಆ ಟೈಮಲ್ಲಿ ನಾವು ರಿಸಸಿಟೇಷನ್ ಮಾಡಿದ್ವಿ, ಆಕ್ಸಿಜನ್ ಕೊಟ್ವಿ. ಕೊಟ್ಟಾಗ ಅವಳಿಗೆ ಪ್ರಜ್ಞೆ ಬಂತು. ಪ್ರಜ್ಞೆ ಬಂದ ನಂತರ ಅವಳಿಗೆ ಕಾಲು ಮುರಿದಿತ್ತು. ಫೀಮರ್ ಫ್ರ್ಯಾಕ್ಚರ್, ಲಾಂಗ್ ಬೋನ್ ಅಂತೀವಿ, ಅದು ಮುರಿದಿತ್ತು. ಅದನ್ನು ನಾವು ಅವತ್ತಿನ ದಿನನೇ ಸಂಜೆ ಅದನ್ನು ತೊಗೊಂಡ್ವಿ. ನಾವು ಸ್ಪೈನಲ್ ಅನಸ್ತೇಷದಲ್ಲಿ ಏನು ಮಾಡಿದ್ವಿ? ಸ್ವಲ್ಪ ಒಂದು 5 ಸೆಂಟಿಮೀಟರ್ ಸ್ವಲ್ಪ ಕೊಯ್ದುಬಿಟ್ಟು ಎರಡು ರಾಡ್ ಹಾಕಿದ್ದೀವಿ. ರಾಡ್ ಹಾಕಿಬಿಟ್ಟು ಇವಾಗ ಕೂರಕ್ಕೂ ಮಾಡಿಸ್ತಾ ಇದೀವಿ. ಇನ್ನೊಂದು 2 ವಾರ ಆದ ನಂತರ ಆ ಪೇಷಂಟ್ ನಡೆಸ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ಏನಾದರೂ ಈ ಥರ ಸೀರಿಯಸ್ ಆದಾಗೆ ಗೋಲ್ಡನ್ ಅವರ್ ಅಂತಾರೆ. ಎಲ್ಲೂ ದೂರ ಹೋಗ್ಲಾರೆ ಗೋಲ್ಡನ್ ಅವರಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಪೇಷಂಟು ಜೀವ ಉಳಿಯುತ್ತೆ. ಅದು ದಯಮಾಡಿ ಎಮರ್ಜೆನ್ಸಿ ಯಾವುದೇ ಹಾಸ್ಪಿಟಲ್ ಇರಲಿ, ಫಸ್ಟ್ ಅಲ್ಲಿ ಹೋಗಿ ತೋರಿಸ್ಕೊಳ್ರಿ, ಟ್ರೀಟ್ಮೆಂಟ್ ತೊಗೊಳ್ರಿ, ಒಳ್ಳೇದಾಗುತ್ತೆ.
ಇಲ್ಲಿ ಅಡ್ಮಿಟ್ ಮಾಡಿ ಎಲ್ಲರಿಗೂ ಕೂಡ ಒಳ್ಳೆಯ ಚಿಕಿತ್ಸೆಯನ್ನು ನಾವು ನೀಡ್ತಾ ಇದ್ದೀವಿ. ಅದಕ್ಕೋಸ್ಕರ ಜನರು ಇದ್ರ ಸದುಪಯೋಗ ತಗೋಬೇಕು. ಈ ಸುತ್ತಮುತ್ತಲಿನ ತಾಲೂಕುಗಳ ಜನರು ಕೂಡ ಇಲ್ಲಿ ಬಂದು ಸದುಪಯೋಗ ತಗೋಬೇಕು. ವಿಶಾಲವಾದಂಥ ಒಂದು 4.5 ಎಕರೆ ವಿಶಾಲವಾದಂಥ ಜಾಗದಲ್ಲಿ ಒಂದು ಒಳ್ಳೆ ಹಾಸ್ಪಿಟಲ್, ಒಳ್ಳೆಯ ಒಂದು ವಾತಾವರಣ, ಜನರು ರಿಕವರಿ ಮತ್ತು ಗುಣಮುಖರಾಗಲಿಕ್ಕೆ ಒಳ್ಳೆಯ ಒಂದು ವಾತಾವರಣ ಈ ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿದೆ. ಹಾಗೆ ಇವತ್ತಿನ ದಿವಸ ಒಂದು ಏನು ಹಾರ್ಟ್ ಅಟ್ಯಾಕ್ ಒಂದು ಏನು ಆಗ್ತಾ ಇದೆ, ಈ ರಾಜ್ಯದಲ್ಲಿ ಒಂದು ದೊಡ್ಡ ತಲ್ಲಣ ಸುದ್ದಿಯಾಗಿ ಮಾರ್ಪಟ್ಟಿದೆ. ಆ ಯಂಗ್ ಜನರೇಷನಲ್ಲಿ ಹಾರ್ಟ್ ಅಟ್ಯಾಕ್ ಆಗುವಂತ ಬಂದಿರೋದು. ಅದಕ್ಕೋಸ್ಕರ ನಾವು ಇವತ್ತಿನಿಂದ ಹಾರ್ಟ್ ಅಟ್ಯಾಕ್ ಏನು ಒಂದು ಬಂದಿದೆಯಲ್ಲ, ಅದಕ್ಕೋಸ್ಕರ ಉಚಿತವಾಗಿ ಇಸಿಜಿಯನ್ನು ನಾವು ಎಲ್ಲ ಜನರಿಗೆ ಮಾಡಲು ನಾವು ನಿರ್ಣಯಿಸಿದ್ದೀವಿ. ಸೊ ಇನ್ನು ಮುಂದೆ ಎಲ್ಲ ಭಾಗ ತಾಲೂಕು ಆಗಿರ್ಬೋದು, ಎಲ್ಲ ಜನರು ಕೂಡ ಇದು ಸದುಪಯೋಗ ತಗೋಬೇಕು. ಇಸಿಜಿ ಉಚಿತವಾಗಿರ್ತದೆ. 25 ವರ್ಷ ಮೇಲ್ಪಟ್ಟನವರು ಎಲ್ಲರೂ ಇಸಿಜಿ ಮಾಡ್ಕೋಬೇಕಂತ ನಾನಂತೂ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಎಲ್ಲರೂ ಬಂದು ಇಸಿಜಿ ಮಾಡ್ಕೋಬೇಕು. 25 ವರ್ಷ ಮೇಲ್ಪಟ್ಟವರು ಇಸಿಜಿ ಫ್ರೀ ಇರ್ತದೆ. ಅದಕ್ಕೋಸ್ಕರ ಎಲ್ಲರೂ ಬಂದು ಮಾಡ್ಕೊಂಡು ಹೋಗ್ರಿ. ಏನಾದರೂ ಇದ್ರೆ ಪ್ರಿಕಾಷನರಿ ಮೆಷರ್ಸ್ನ ನಾವು ತಗೋಬೋದು. ಸೊ ಜೀವ ತುಂಬ ಅಮೂಲ್ಯವಾಗಿರ್ತದೆ. ಅದನ್ನು ಮುಂದೆ ಕಳ್ಕೊಳ್ಳೋದಕ್ಕಿಂತ ಅದು ಮುಂಚಿತವಾಗಿ ನಾವು ಟ್ರೀಟ್ಮೆಂಟ್ ತಗೊಂಡ್ರೆ ಅದಕ್ಕೆ ಸೂಕ್ತ ಅಂತ ನನ್ನ ಅನಿಸಿಕೆ. ಎರಡನೇದ್ದು, ಈಗ ಇಲ್ಲಿಂದ ನೀವು ಬಿಜಾಪುರ, ಸೋಲಾಪುರ, ಮಿರಜ್ ಮತ್ತೆ ಏನು ಜಯಸಿಂಗ್ಪುರ ಎಲ್ಲ ಹೋಗ್ತೀರಿ, ಹೋಗುವಾಗ ಎಷ್ಟು ರಿಸ್ಕ್ ಇರ್ತದೆ, ಅದನ್ನೆಲ್ಲ ಕೂಡ ಇಲ್ಲಿ ನಾವು ಎಲ್ಲ ಆಪರೇಷನ್ ಕೂಡ ಇಲ್ಲೇ ಮಾಡ್ತಾ ಇದ್ದೀವಿ. ಆಲ್ರೆಡಿ ಈಗ ಒಂದು ವರ್ಷಗಳ ಕಾಲ ಸುದೀರ್ಘವಾಗಿ ನಾವು ಅದನ್ನೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸುಮಾರು 200ಕ್ಕಿಂತ ಹೆಚ್ಚಿಗೆ ಆಪರೇಷನ್ಗಳು ಕೂಡ ನಾವು ಇಲ್ಲಿ ಮಾಡಿದ್ದೀವಿ. ಸೊ ಎಲ್ಲ ಜನರು ಇದನ್ನು ಸದುಪಯೋಗ ತಗೋಬೇಕು. ಇಲ್ಲಿ ನುರಿತ ತಜ್ಞ ವೈದ್ಯರಿದ್ದಾರೆ, ಎಲ್ಲ ಇಕ್ವಿಪ್ಮೆಂಟ್ಸ್ ಇದಾವೆ, ಹೈ ಎಂಡ್ ಇಕ್ವಿಪ್ಮೆಂಟ್ಸು ಎಲ್ಲ ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿದೆ. ಧನ್ಯವಾದ.